ಕೊಲ್ಲೂರು ಮೂಕಾಂಬಿಕಾ ದೇವಾಲಯದ ಹೆಸರಿನಲ್ಲಿ ನಕಲಿ ವೆಬ್ಸೈಟ್ ವಿಚಾರ ಸಂಬಂಧಿಸಿ ದೇವಾಲಯದ ಸಹಾಯಕ ಕಾರ್ಯನಿರ್ವಹಣಾಧಿಕಾರಿ ಹೇಳಿಕೆ ನೀಡಿದ್ದಾರೆ. ರಾಜ್ಯದ ಎ ಗ್ರೇಡ್ ದೇವಾಲಯಗಳಿಗೆ ಬರುವ ಭಕ್ತರಿಗೆ ಸಹಾಯವಾಗುವಂತೆ ಸರ್ಕಾರ ಹಲವಾರು ವರ್ಷದಿಂದ ಸರ್ಕಾರಿ ವೆಬ್ಸೈಟ್ ಇದೆ. ಅದು ಕರ್ನಾಟಕ ಟೆಂಪಲ್ಸ್ ಅಕಾಮಿಡೇಷನ್ ಹೆಸರಿನಲ್ಲಿದೆ. ನಕಲಿ ವೆಬ್ಸೈಟ್ ಕರ್ನಾಟಕ ಟೆಂಪಲ್ ಅಕಾಮಿಡೇಷನ್ ಹೆಸರಿನಲ್ಲಿರುತ್ತದೆ. ರಾಜ್ಯ ಸರ್ಕಾರದ ಹೆಸರಿನಲ್ಲಿರುವ ವೆಬ್ಸೈಟ್ನಲ್ಲಿ ಪದ್ಧತಿ ಇಲ್ಲ. ನಕಲಿ ವೆಬ್ಸೈಟ್ನಲ್ಲಿ ಮಾತ್ರ ಕ್ಯೂಆರ್ ಕೋಡ್ ಕಳುಹಿಸಿ ಕೊಡಲಾಗುತ್ತದೆ. ಕೊಲ್ಲೂರಿಗೆ ಭಕ್ತರು ಇದರ ಬಗ್ಗೆ ಗಮನ ಹರಿಸಬೇಕು. ನಕಲಿ ವೆಬ್ಸೈಟ್ ಬಗ್ಗೆ ಕೊಲ್ಲೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸರ್ಕಾರಕ್ಕೂ ಇದರ ಬಗ್ಗೆ ಗಮನಕ್ಕೆ ತರಲಾಗಿದೆ. ಭಕ್ತರು ನಕಲಿ ವೆಬ್ಸೈಟ್ ಹೆಸರಿನಲ್ಲಿ ಕೊಠಡಿ ಬುಕ್ ಮಾಡಬೇಡಿ ಎಂದು ತಿಳಿಸಿದ್ದಾರೆ.
ಕೆಲವು ನಕಲಿ ವೆಬ್ಸೈಟನ್ನು ಸೃಷ್ಟಿಸಿ ಕರ್ನಾಟಕ ಟೆಂಪಲ್ ಅಕಾಮಿಡೇಷನ್ ಎಂಬ ನಕಲಿ ವೆಬ್ಸೈಟ್ ಇದು. ಈ ಕರ್ನಾಟಕ ಟೆಂಪಲ್ ಅಕಾಮಿಡೇಷನಲ್ಲಿ ನಮ್ಮ ಸರ್ಕಾರದ ಲೋಗೋ ಇರೋದಿಲ್ಲ. ನಮ್ಮ ಕರ್ನಾಟಕ ಟೆಂಪಲ್ ಅಕಾಮಿಡೇಷನ್ ಸರ್ಕಾರದ ಲೋಗೋ ಇರುತ್ತೆ. ತಾವು ಇದನ್ನು ಗಮನಿಸಬೇಕು. ಮುಂದುವರೆದು ಈ ಕರ್ನಾಟಕ ಟೆಂಪಲ್ ಅಕಾಮಿಡೇಷನ್ ನಕಲಿ ಇದರಲ್ಲಿ ನಾವು ಕೋಣೆಗಳನ್ನು ಕಾಯ್ದಿರಿಸುವಾಗ ಅಲ್ಲಿ ಏನು ಮಾಡ್ತಾರೆ, ವಾಟ್ಸಪ್ಪಿಂದ ಯಾವುದೋ ನಂಬರಿಂದ ಬಂದು ನಿಮ್ದು ಆಧಾರ್ ಕಾರ್ಡ್ ಕೊಡಿ, ಕ್ಯೂಆರ್ ಕೋಡ್ ಕಳಿಸ್ತಾರೆ. ಆಮೇಲೆ ಪೇಮೆಂಟ್ ಮಾಡೋದು. ನಮ್ಮಲ್ಲಿ ರೂಮ್ದ ಸ್ಟ್ಯಾಂಡರ್ಡ್ ಚಾರ್ಟ್ ಇದೆ. ಅವ್ರು 2000 1000 ಹಿಂಗೆ ಕೇಳ್ತಾರೆ. ಆ ಥರದ ರೇಟ್ ಇಲ್ಲ. ತಮ್ಮ ರೇಟ್ ಕನ್ಫರ್ಮೇಷನ್ ಕೂಡ ನಮ್ಮ ಕಾರ್ಯಾಲಯದ ದೂರವಾಣಿಗೆ ಸಂಪರ್ಕಿಸಿ ಖಚಿತಪಡಿಸ್ಕೊಂಡು ತಾವು ಈ ನಕಲಿ ಜಾಲಕ್ಕೆ ಮೋಸ ಹೋಗಬಾರ್ದು ಅಂತೇಳಿ ಭಕ್ತಾದಿಗಳಲ್ಲಿ ನಾನು ವಿನಂತಿ ಮಾಡ್ಕೋತೀನಿ ಈ ಮೂಲಕ.